ಬಾಗಲಕೋಟೆ ಜಿಲ್ಲೆ ಪೊಲೀಸರಿಂದ ವಿನೂತನ ಕಾರ್ಯಕ್ರಮ ನಿಮ್ಮ ರಕ್ಷಕರು ನಿಮ್ಮ ಮನೆ ಬಾಗಿಲಿಗೆ, ಮನೆ ಮನೆಗೆ ಪೊಲೀಸ್. ಇಂದು ತೆಗ್ಗಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮಸ್ಥರಿಗೆ ನಮ್ಮ ಬೀಳಗಿ ಪೊಲೀಸ್ ಠಾಣಾ ವತಿಯಿಂದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಪ್ರಯುಕ್ತ ಪೊಲೀಸ್ ಇನ್ಸ್ಪೆಕ್ಟರ್ ಬೀಳಗಿಯವರು ಅರಿವು ಮೂಡಿಸಿದರು. ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಅಂಗವಾಗಿ ಜಿಲ್ಲೆಯಲ್ಲಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಅನುಷ್ಠಾನಗೊಳಿಸಲಾಗುತ್ತಿದ್ದು, ಮನೆ ಮನೆಗೆ ಪೊಲೀಸ್ ಸಾರ್ವಜನಿಕರ ಸುರಕ್ಷತೆಗಾಗಿ ವಿನೂತನ ಕಾರ್ಯಕ್ರಮವಾಗಿದ್ದು, ಅಪರಾಧ ಕೃತ್ಯ ಹಾಗೂ ಪ್ರಕರಣಗಳು ದಾಖಲಾದಾಗ ತನಿಖೆಗೆ ಪೊಲೀಸರು ಸಾರ್ವಜನಿಕರ ಮನೆಗೆ ಹೋಗುವುದು ಇತ್ತು. ಆದರೆ ಈ ಕಾರ್ಯಕ್ರಮದಡಿಯಲ್ಲಿ ಪೊಲೀಸರೇ ಸಾರ್ವಜನಿಕರ ಬಳಿ ತೆರಳಿ ಅವರ ಸಮಸ್ಯೆಗಳನ್ನು ಗುರುತಿಸಿ ಪರಿಹಾರ ಕಂಡುಕೊಳ್ಳುವುದು ಹಾಗೂ ಮನೆ ಮನೆ ಪೊಲೀಸ್ ಕಾರ್ಯಕ್ರಮದಡಿ ಪೊಲೀಸರು ಸಾರ್ವಜನಿಕರ ಮನೆಗೆ ಭೇಟಿ ನೀಡಿದಾಗ ಅಪರಾಧ ಕೃತ್ಯವನ್ನು ತಡೆಯುವ ಬಗ್ಗೆ ಮಾಹಿತಿ ನೀಡಬೇಕೆಂದು ಇಂದಿನ ದಿನಮಾನಗಳಲ್ಲಿ ಸೈಬರ್ ವಂಚನೆ ಪ್ರಕರಣಗಳಿಂದ ಹೇಗೆ ದೂರವಿರಬೇಕು ಎಂಬುದರ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸಲಾಯಿತು. ಸಾರ್ವಜನಿಕರಿಗೆ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಹುಟ್ಟುವಂತೆ ಹಾಗೂ ಜನರ ಸುರಕ್ಷತೆಗೆ ಅಪರಾಧವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ವ್ಯವಸ್ಥೆ ಮತ್ತಷ್ಟು ಸುಧಾರಣೆಯಾಗಬೇಕೆಂದು ಎಂದು ಕಾರ್ಯಕ್ರಮದ ಉದ್ದೇಶವಾಗಿದೆ. ಸಾರ್ವಜನಿಕರು ಯಾವುದೇ ವಂಚನೆಗೆ ಒಳಗಾಗದೆ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ದೂರು ದಾಖಲಿಸಿ ಹಾಗೂ ಯಾವುದೇ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡ ಕೂಡಲೇ ಹಾಗೂ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡ ಕೂಡಲೇ ಅಗ್ನಿ ವಿಪತ್ತು ಪೊಲೀಸ್ ತುರ್ತು ಸೇವೆ ತಕ್ಷಣವೇ ನಮ್ಮ ಪೊಲೀಸ್ ತುರ್ತು ವಾಹನದ ಸಹಾಯವಾಣಿ ಸಂಖ್ಯೆ ಒಂದು ಒಂದು ಎರಡು ಕರೆ ಮಾಡಿ ತಿಳಿಸಿ ಎಂದು ಗ್ರಾಮಸ್ಥರಿಗೆ ತಿಳಿ ಹೇಳಲಾಯಿತು.
ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವಿರಬೇಕು, ಪ್ರತಿಯೊಬ್ಬರಿಗೂ ಪೊಲೀಸ್ ಸ್ಟೇಷನ್ ಅಂದ್ರೆ ಏನಂತ ಗೊತ್ತಾಗಬೇಕು, ಕಾನೂನು ಮೀರಿದ್ರೆ ಏನಾಗುತ್ತೆ ಅಂತ ಗೊತ್ತಾಗಬೇಕು. ಸೊ ಆ ಒಂದು ಉದ್ದೇಶದಿಂದ ಕರ್ನಾಟಕ ರಾಜ್ಯದ ತುಂಬ ಈ ಒಂದು ವಿನೂತನ ಕಾರ್ಯಕ್ರಮ ಜಾರಿಯಲ್ಲಿದೆ. ಇವತ್ತು ನಾವು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ಇವತ್ತು ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಒಂದೊಂದು ಗ್ರಾಮಗಳನ್ನ ಆಯ್ಕೆ ಮಾಡಿಕೊಂಡು, ಸಿಟಿಗಳಿದ್ರೆ ಒಂದೊಂದು ವಾರ್ಡ್ಗಳನ್ನ ಆಯ್ಕೆ ಮಾಡಿಕೊಂಡು, ನಮ್ಮ ಪೊಲೀಸ್ ಸಿಬ್ಬಂದಿಯವರು ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ಆ ಕುಟುಂಬ ಸದಸ್ಯರ ಒಂದು ಹೆಸರು, ಅವ್ರ ನಂಬರು ಮತ್ತು ಅವರಿಗೆ ಕಾನೂನಿನ ಅರಿವನ್ನ ಮೂಡಿಸ್ತಕ್ಕಂಥ ಒಂದು ಕರಪತ್ರಗಳಿದ್ದಾವೆ, ಅವನ್ನ ನೀಡೋದ್ರ ಮೂಲಕ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಇದಾಗಿದೆ. ಸೊ ಸಮಯದ ನಾನು ಕೂಡ ಅರ್ಜೆಂಟ್ ಬಾಗಲಕೋಟೆ ಹೋಗೋದಿದೆ, ಅದಕ್ಕಾಗಿ ಕೆಲವೇ ನಿಮಿಷ ಮಾತಾಡಿ ಹೋಗ್ಬಿಡ್ತೇನೆ. ಇಲ್ಲಿ ಮುಖ್ಯವಾಗಿ ಇವತ್ತು ನಾವು ಬೀಳಗಿ ಪೊಲೀಸ್ ಠಾಣೆ ವತಿಯಿಂದ ಇಪ್ಪತ್ತೈದು ಜನ ಪೊಲೀಸ್ ನಾವು ಇಲ್ಲಿ ಬಂದಿದ್ದೀವಿ. ಇಪ್ಪತ್ತೈದು ಜನ ಪೊಲೀಸರು ಇರ್ತಾರೆ. ಆರು ಟೀಮ್ ನಾವು ಮಾಡಿದ್ದೀವಿ. ಇಲ್ಲಿ ಮನೆಗಳ ಸಂಖ್ಯೆ ಏನು ಒಂದರಿಂದ ಸ್ಟಾರ್ಟ್ ಆಗುತ್ತೋ ಮುಗಿಯೋವರೆಗೂ ಸಹಿತ ನಮ್ಮ ಸಿಬ್ಬಂದಿಯವರು ಇದು ಸಾಯಂಕಾಲವರೆಗೆ ಆಗ್ತಕ್ಕಂಥ ಒಂದು ಪ್ರೊಸೆಸ್. ಪ್ರತಿ ಮನೆಗೂ ಭೇಟಿ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಸಹಿತ ಒನ್ ಒನ್ ಟೂ ಅಂದ್ರೆ ಏನು, ಒನ್ ಒನ್ ಟೂ ಅಂತಂದ್ರೆ ಇದು ಎಮರ್ಜೆನ್ಸಿ ನಂಬರು.
ಒಂದು ದೇಶ ಒಂದು ಸಂಖ್ಯೆ ಅಂತೇಳಿ. ಇದು ಭಾರತದಾದ್ಯಂತ ನೀವು ಎಲ್ಲೇ ಹೋದ್ರು ನಿಮಗೆ ಪೊಲೀಸ್ ಹೆಲ್ಪ್ ಬೇಕು ಅಂತಂದ್ರೆ just one one two number dial ಮಾಡಿದ್ರಿ ಅಂತಂದ್ರೆ ನಿಮಗೆ ಅಲ್ಲಿ ವಿದಿನ್ ಟ್ವೆಂಟಿ ಮಿನಿಟ್ಸ್ ಏನಪ್ಪಾ ಅಂತಂದ್ರೆ ಆ ಒನ್ ಒನ್ ಟು ವೆಹಿಕಲ್ ಬಂದು ನಿಲ್ಲುತ್ತೆ. ಅಲ್ಲಿ ಪೊಲೀಸರು ಬರ್ತಾರೆ, ನಿಮಗೆ ಏನ್ ಬೇಕು ಸಹಾಯವನ್ನ ಕಾನೂನಾತ್ಮಕ ಅಡಿಯಲ್ಲಿ ಮಾಡ್ತಾರೆ. ಇಲ್ಲಿ ನೀವು ಸಾಕಷ್ಟು ಒನ್ ಒನ್ ಟು ಸ್ಕಾರ್ಪಿಯೋ ವೆಹಿಕಲ್ ತಿರುಗಾಡುತ್ತೆ, ನೀವು ನೋಡಿರ್ಬೋದು. ಅಂದ್ರೆ ನೀವು ಅಲ್ಲಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಬೇಕು, ಸ್ಟೇಷನ್ಗೆ ಮಾಡಬೇಕು ಅಂತೇನಿಲ್ಲ. Just one one two dial ಮಾಡಿದ್ರಿ ಅಂತಂದ್ರೆ ವೆಹಿಕಲ್ ಬರುತ್ತೆ, ಅವರು ಅಟೆಂಡ್ ಮಾಡ್ತಾರೆ. ಸೊ ಹೀಗಾಗಿ ಎಲ್ಲರಿಗೂ ನಿಮಗೆ ಗೊತ್ತಿರಬೇಕು, ನನಗೆ ಸ್ಟೇಷನ್ ಪಿ ಎಸ್ ಐ ಯಾರು, ಸಿ ಪಿ ಐ ಯಾರು, ಪೊಲೀಸ್ ಯಾರು, ನಂಬರ್ ಏನು, ಪರಿಚಯ ಇಲ್ಲ ಅನ್ನೋ ಹಾಗಿಲ್ಲ. ನೀವು ಒನ್ ಒನ್ ಟು ಡಯಲ್ ಮಾಡಿದ್ರೆ ಪೊಲೀಸ್ ವಾಹನವೇ ನಿಮ್ಮ ಮನೆ ಮುಂದೆ, ನೀವೆಲ್ಲಿ ಇದ್ದು ಇರ್ತೀರಿ, ಏನ್ ಸಮಸ್ಯೆ ಇರುತ್ತೆ ಬಂದು ಅಟೆಂಡ್ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಅದು ಒನ್ ಒನ್ ಟು ಬಗ್ಗೆ ನಿಮಗೆ ಗೊತ್ತಿರಲಿ. ಏನು ನಾವು ಒನ್ ನೈನ್ ತ್ರೀ ಜೀರೋ ಅಂತ ಹೇಳ್ತೀವಿ. ಇತ್ತೀಚೆಗೆ ನಾವು ಏನಾಗಿದೆಪ್ಪ ಅಂತಂದ್ರೆ ಈ ಅತ್ಯಂತ ಬುದ್ಧಿವಂತರಂತ ಏನ್ ಹೇಳ್ತೀವಿ ನಾವು, ಅಂತ ಬುದ್ಧಿವಂತರು ಏನಪ್ಪಾ ಅಂದ್ರೆ ಸೈಬರ್ ಕ್ರೈಮ್ಗಳನ್ನ ಮಾಡ್ತಾ ಇದ್ದಾರೆ. ಸೈಬರ್ ಕ್ರೈಮ್ ಅಂತಂದ್ರೆ ಯಾರು ಬಂದು ನಿಮ್ಮ ಮನೆಗಳ ಕಳ್ತನ ಮಾಡೋದಿಲ್ಲ, ಮೊಬೈಲ್ಗಳಲ್ಲಿ ಅವರು ಮಾಡ್ತಾರೆ. ನಿಮಗೆ ಒ ಟಿ ಪಿ ಕಳಿಸ್ತಾರೆ, ಒ ಟಿ ಪಿ ನಂಬರ್ ಬಂದಿದೆ, ನಾವು ಬ್ಯಾಂಕ್ದವರು, ಆ ಕಂಪನಿಯವರು, ಈ ಕಂಪನಿಯವರು, ಈ ಮಾಹಿತಿ ಬೇಕಾಗಿದೆ, ಆ ಮಾಹಿತಿ ಬೇಕಾಗಿದೆ, ನಿಮ್ಮ ಒ ಟಿ ಪಿ ನಂಬರ್ ಹೇಳಿ ಅಂತ ಹೇಳ್ತಾರೆ. ನಿಮ್ಮ ಅಕಸ್ಮಾತ್ ಒ ಟಿ ಪಿ ನಂಬರ್ ಹೇಳಿದ್ರಪ್ಪ ಅಂತಂದ್ರೆ ವಿದಿನ್ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಿಮ್ಮ ಅಕೌಂಟ್ ಇರ್ತಕ್ಕಂಥ ಹಣ ಅವ್ರ ಅಕೌಂಟಿಗೆ ಹೋಗ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ಯಾರೇ ನಿಮಗೆ ಒ ಟಿ ಪಿ ನಂಬರ್ ಕೇಳಿದ್ರೆ ಹೇಳೋಕ್ ಹೋಗ್ಬೇಡಿ. ಇನ್ನು ಕೆಲವರು ಏನ್ ಮಾಡ್ತಾರೆ, ನಿಮಗೆ ಇಮಿಡಿಯೇಟ್ಲಿ ಸಾಲ ಕೊಡ್ತೀವಿ, ನಿಮಗೆ ಏನೋ ನಿಮ್ಮ ಡಾಕ್ಯುಮೆಂಟ್ಸ್ ಬೇಡ, ನಿಮ್ಮ ಉತ್ತಾರ ಹೊಲ ಉತ್ತಾರ ಬೇಡ, ಏನು ಬೇಡ, ಸಾಲ ಕೊಡ್ತೀವಿ ಅಂತೇಳಿ ಅದೊಂದು ಆ್ಯಪ್ ಹಾಕ್ತಾರೆ ನಿಮಗೆ. ನೀವು ನಂಬಿ ಏನ್ ಮಾಡ್ಬಿಡ್ತೀರಿ, ಒಂದ್ ಲಕ್ಷ ಸಾಲ ಕೊಡ್ತಾರೆ, ಯಾರು ಗ್ಯಾರಂಟಿ ಇಲ್ಲ, ಏನು ಬೇಕಾಗಿಲ್ಲ ಅದಕ್ಕೆ ಅಂತೇಳಿ ನೀವು ಅದನ್ನ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಅಕೌಂಟ್ ಇರ್ತಕ್ಕಂಥ ಹಣ ಅಲ್ಲಿಗೆ ಹೋಗುತ್ತೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಆನ್ಲೈನ್ ಅಲ್ಲಿ ನಿಮಗೆ ಆ ವಸ್ತು ಬಂದಿದೆ, ಈ ವಸ್ತು ಬಂದಿದೆ, ನಿಮಗೆ ಕಾರ್ ಹತ್ತಿದೆ, ನಿಮಗೆ ಗೋಲ್ಡ್ ಹತ್ತಿದೆ, ನೀವು ಅದನ್ನ ತಗೊಂಡೋಗ್ಬೇಕು, ತಗೊಂಡೋಗ್ಬೇಕಂದ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕು, ಇಷ್ಟು ಸದ್ಯಕ್ಕೆ ಇಷ್ಟು ಅಕೌಂಟ್ಗೆ ಹಾಕಿ ಆಮೇಲೆ ಏನಪ್ಪಾ ಅಂದ್ರೆ ನಿಮ್ಮ ವೆಹಿಕಲ್ ನ ತಗೊಂಡು ಹೋಗಿ ಅಂತ ಹೇಳ್ತಾರೆ. ಅವಾಗ ನೀವೇನ್ ಮಾಡ್ತೀರಿ, ಯಾವ್ದು ನೀವು ಏನು ಲಾಟ್ರಿಗೆ ಹಾಕಿದೇ ಇದ್ರು ಕೂಡ ನಮ್ಮ ಕಾರ್ ಹತ್ತಿದೆ, ಬೈಕ್ ಹತ್ತಿದೆ ಅಂದ ತಕ್ಷಣ ಮರಳಾಗಿ ಏನ್ ಮಾಡ್ಬಿಡ್ತೀರಿ, ನೀವು ಅಕೌಂಟ್ ಅನ್ನ ಅವ್ರ ಅಕೌಂಟ್ಗೆ ಅಮೌಂಟ್ ಅನ್ನ ಹಾಕ್ತೀರಿ, ಅದು ವಾಪಸ್ ಬರೋದಿಲ್ಲ. ದಯವಿಟ್ಟು ಆ ತರನು ಆಗ್ಬಾರ್ದು. ಇನ್ನು ಕೆಲವರು ಏನ್ ಮಾಡ್ತಾರೆ, ಈಗ ಹೆಂಗ್ ಹಿಂದೆ ಪೊಲೀಸ್ ಒಂದು ಬ್ಯಾನರ್ ಇದೆ, ಸೊ ಅದೇ ರೀತಿ ಹಿಂದೆ ಅವರು ಯೂನಿಫಾರ್ಮ್ ಹಾಕೊಂಡು ಕುತ್ಕೊಂಡಿರ್ತಾರೆ, C B I, E D, I T department ಅಂತೇಳಿ ನಿಮ್ಗೊಂದು ಕಳಿಸ್ಬಿಡ್ತಾರೆ ಅವರು. ಇಲ್ಲ ನಾವು ಸಿ ಬಿ ಐನವರು, ನಿಮ್ದು ಹಿಂಗಾಗಿದೆ, ಅರೆಸ್ಟ್ ಮಾಡ್ತಾ ಇದ್ದೀವಿ ಇಮಿಡಿಯೇಟ್ಲಿ ಅಂತೇಳಿ ನಿಮಗೆ ಮಾನಸಿಕ ಒತ್ತಡ ಹಾಕ್ತಾರೆ ಫೋನಲ್ಲಿ. ಅವಾಗ ನೀವು ಗಾಬರಿ ಆಗ್ತೀರಿ. ಅವ್ರು ಹೇಳ್ತಾರೆ ಮತ್ತೆ ನೀವು ಯಾರಿಗೆ ಹೇಳ್ತಕ್ಕದ್ದಲ್ಲ, ಹೇಳಿದ್ರೆ ಅಂತಂದ್ರೆ ಅವರಿಗೆ ಅರೆಸ್ಟ್ ಮಾಡ್ತೀವಿ ಅಂತಾರೆ. ಅವಾಗ ಭಯ ಜಾಸ್ತಿ ಆಗತ್ತೆ. ಏನ್ ಮಾಡ್ಬೇಕು ಅಂದ್ರೆ ಇಷ್ಟು ಅಮೌಂಟ್ ಇಮಿಡಿಯೇಟ್ಲಿ ಹಾಕಿ ಅಂತೇಳಿ.